ನಮಸ್ಕಾರ ಗೆಳೆಯರೇ, Anushree GK ಚಾನೆಲ್ಗೆ ಸ್ವಾಗತ. ಸ್ನೇಹಿತರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ವಿಮಲಾಗೆ 38 ವರ್ಷವಾದರೂ ಆಕೆಯ ಸೌಂದರ್ಯ ಮಾತ್ರ ಇನ್ನೂ ಕಾಲೇಜ್ ಹುಡುಗಿಯರಂತಿದೆ. ತುಂಬಾ ಮೃದುವಾದ ಚರ್ಮ, ಬೆಳ್ಳಗಿನ ಬಣ್ಣ, ಎಲ್ಲರೂ ಅವರ ಮೇಲೆ ಕಣ್ಣು ಹಾಕುವ ಹಾಗಿದೆ. ಒಂದು ವೇಳೆ ಅವರನ್ನು ಮುಟ್ಟಿದರೆ ಅವರಿಗೆ ಹಾನಿಯಾಗಬಹುದೇನೋ ಅನ್ನುವಷ್ಟು ನಾಜೂಕು ರೂಪ. ದೊಡ್ಡ ದೊಡ್ಡ ಕಣ್ಣುಗಳು ಮುಖದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿವೆ. ಇಷ್ಟೆಲ್ಲ ಇದ್ದರೂ ಕೂಡ ಅವರ ಬದುಕಿನಲ್ಲಿ ಎಲ್ಲವೂ ಸರಿಯಾಗಿ ನಡೆಯಲಿಲ್ಲ. ಅವರಿಗೆ ಮನೆಯಲ್ಲಿ ನೋಡಿ ಕೇಳಿ ಹುಡುಗನೊಬ್ಬನನ್ನು ಹುಡುಕಿ ಮದುವೆ ಮಾಡಿದ್ದರು. ಆದರೆ ಕೆಲವೇ ವರ್ಷಗಳಲ್ಲಿ ಅವಳ ಜೊತೆ ಜಗಳ ಮಾಡಿಕೊಂಡು ಅವನು ಡೈವೋರ್ಸ್ ತೆಗೆದುಕೊಂಡು ಹೋದ. ಈಗ ಕೆಲವು ವರ್ಷಗಳಿಂದ ಅವಳಿಗೆ ಒಬ್ಬಳೇ ಇರುವುದು ಅಭ್ಯಾಸವಾಗಿದೆ. ವಿಮಲಾ ಆಂಟಿಗೆ ಶೈಲಜಾ ಎನ್ನುವ ಕ್ಲೋಸ್ ಫ್ರೆಂಡ್ ಒಬ್ಬರಿದ್ದಾರೆ. ಅವರು ಆಗಾಗ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗುವುದು, ಜೊತೆಯಲ್ಲಿಯೇ ಎಲ್ಲಾದರೂ ಟ್ರಿಪ್ ಹೋಗೋದು ಮಾಡುತ್ತಿರುತ್ತಾರೆ. ಶೈಲಜಾಳಿಗೆ ಇಬ್ಬರು ಮಕ್ಕಳು. ದೊಡ್ಡ ಮಗ ಹೇಮಂತ್ ಈಗ ಇಂಜಿನಿಯರಿಂಗ್ ಅಲ್ಲಿ ಫೈನಲ್ ಇಯರ್ ಓದುತ್ತಿದ್ದಾನೆ. ಕಿರಿಯ ಮಗಳು ಲತಾ, ಅವಳಿನ್ನು 10ನೇ ಕ್ಲಾಸಿನಲ್ಲಿ ಓದುತ್ತಿದ್ದಾಳೆ. ಹೇಮಂತೆ ವಿಮಲಾ ಆಂಟಿ ಅಂದರೆ ತುಂಬಾ ಇಷ್ಟ. ಅವರು ಆಗಾಗ ಹೇಮಂತ್ ಮನೆಗೆ ಬಂದಾಗ ಅವನ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದರು. ಅವರು ಬಂದಾಗಲೆಲ್ಲ ಹೇಮಂತ್ ಅವರ ಪಕ್ಕದಲ್ಲಿ ಕುಳಿತು ಅವರನ್ನೇ ನೋಡುತ್ತಾ ಇರುತ್ತಿದ್ದ. ವಿಮಲಾ ಆಂಟಿಗೂ ಕೂಡ ಹೇಮಂತ್ ಎಂದರೆ ತುಂಬಾ ಇಷ್ಟ. ಅವನ ಜೊತೆ ಯಾವಾಗಲೂ ತಮಾಷೆ ಮಾಡುತ್ತಾ ಕ್ಲೋಸ್ ಆಗಿ ಇರುತ್ತಿದ್ದಳು. ಅದು ಸಮ್ಮರ್ ಹಾಲಿಡೇಸ್ ಸಮಯ. ಮನೆಯಲ್ಲಿ ಇದ್ದು ಬೋರಾಗುತ್ತಿದೆ ಅಂತ ತಂಗಿ ಹೇಳಿದಳು. ಅಣ್ಣ, ಮನೆಯಲ್ಲಿ ತುಂಬಾ ಬೋರಾಗುತ್ತಿದೆ. ಯಾವುದೋ ಒಂದು ಒಳ್ಳೆಯ ಹೊಸ ಹಾರರ್ ಮೂವಿ ಬಂದಿದೆ, ನಾವು ಥಿಯೇಟರ್ಗೆ ಹೋಗಿ ನೋಡೋಣವಾ ಅಂತ ಕೇಳಿದಳು. ಆಗ ಹೇಮಂತ್, ಆಯ್ತು ಹೋಗೋಣ, ಆದರೆ ಮಮ್ಮಿ ಪಪ್ಪಾಗೂ ಹೇಳು, ಅವರನ್ನು ಕರೆದುಕೊಂಡು ಹೋಗೋಣ ಅಂದ. ಲತಾ ಅಪ್ಪ ಅಮ್ಮನಲ್ಲಿ ಕೇಳಿದಳು. ಆದರೆ ಅಪ್ಪ, ನನಗೆ ಬೇರೆ ಕೆಲಸ ಇದೆ, ನೀವು ಅಮ್ಮನನ್ನು ಕರೆದುಕೊಂಡು ಹೋಗಿ ಅಂತ ಹೇಳಿದರು. ಹಾಗೆ ಆಗಲಿ ಅಂತ ಮೂವರು ಸಿನಿಮಾಗೆ ಹೋಗುವ ಪ್ಲಾನ್ ಮಾಡಿದರು. ಆಗ ಹೇಮಂತೆ ವಿಮಲಾ ಆಂಟಿಯ ನೆನಪಾಯಿತು. ನಾವು ವಿಮಲಾ ಆಂಟಿಯನ್ನು ಕರೆದುಕೊಂಡು ಹೋಗೋಣ ಅಮ್ಮ ಅಂತ ಕೇಳಿದ. ಶೈಲಜಾ ಅದಕ್ಕೆ ಒಪ್ಪಿದಳು. ಹೇಮಂತ್ ವಿಮಲಾ ಆಂಟಿಗೆ ಕಾಲ್ ಮಾಡಿ ಮೂವಿಗೆ ಬರಲು ಹೇಳಿದೆ. ಮೊದಲು ನನಗೆ ಬೇರೆ ಕೆಲಸ ಇದೆ, ನಾನು ಬರುವುದಿಲ್ಲ ಅಂದರು. ಅನಂತರ ಹೇಮಂತನ ಒತ್ತಾಯಕ್ಕೆ ಮಣಿದು ಸರಿ ಅಂತ ಹೇಳಿದರು. ಸಿನಿಮಾಗೆ ಹೋಗೋ ದಿನ ಬಂತು. ಆ ದಿನ ವಿಮಲಾ ಆಂಟಿ ಸ್ಲೀವ್ಲೆಸ್ ಜಾಕೆಟ್ ಮೇಲೆ ಕಪ್ಪು ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ಹೇಮಂತ್ ಮನೆಗೆ ಬಂದಳು. ಹಾಗೆ ಬಂದು ಬಾಗಿಲು ತಟ್ಟಿದಳು. ಹೇಮಂತ್ ಬಾಗಿಲು ತೆರೆದು ನೋಡಿದಾಗ ವಿಮಲಾ ಆಂಟಿ ಎದುರುಗಡೆ ನಿಂತಿದ್ದರು. ಅವರು ನೋಡುವುದಕ್ಕೆ ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದರು. ಅವನು ಹಾಗೆ ಅವರನ್ನು ಕುತೂಹಲದಿಂದ ನೋಡುತ್ತಾ ನಿಂತ. ವಿಮಲಾ ಹಾಕಿಕೊಂಡಿರುವ ಸೆಂಟ್ ಪರಿಮಳ ದೂರದಿಂದಲೇ ಬರುತ್ತಿತ್ತು. ಹೇಮಂತ್ ತನ್ನನ್ನೇ ನೋಡುತ್ತಿದ್ದುದನ್ನು ನೋಡಿ ವಿಮಲಾ ಆಂಟಿ, ಏನಪ್ಪಾ ಹೀಗೆ ನೋಡ್ತೀಯಾ ಅಂತ ಅವನ ತಲೆಕೂದಲನ್ನು ನೇವರಿಸುತ್ತಾ ಹೇಳಿದರು. ಆಂಟಿ, ನೀವು ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದೀರಾ. ನೀವು ಹಾಕಿಕೊಂಡಿರುವ ಸೆಂಟ್ ಕೂಡ ಸೂಪರ್ ಅಂತ ಹೇಳಿದ. ಅವನ ಮಾತು ಕೇಳಿ ಅವಳಿಗೆ ಸ್ವಲ್ಪ ನಗು ಬಂತು. Thank you ಅಂದಳು. ಸರಿ, ಎಲ್ಲರಿಗೂ ಟಿಕೆಟ್ ಬುಕ್ ಮಾಡು ಅಂತ ಲತಾ ಅಣ್ಣನಿಗೆ ಹೇಳಿದಳು. ಆಸ್ಟೈನ್ನಲ್ಲಿ ಟಿಕೆಟ್ ಬುಕ್ ಮಾಡಿದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತದೆ. ನಾವು ನೇರವಾಗಿ ಥಿಯೇಟರಿಗೆ ಹೋಗೋಣ, ಅಲ್ಲಿ ಟಿಕೆಟ್ ತೆಗೆದುಕೊಳ್ಳೋಣ ಅಂತ ಹೇಮಂತ್ ಹೇಳಿದ್ದ. ಹಾಗೆ ಎಲ್ಲರೂ ಸೇರಿಕೊಂಡು ಥಿಯೇಟರ್ ತಲುಪಿದರು. ಹೇಮಂತ್ ಟಿಕೆಟ್ಟೆ ಎಂದು ಕ್ಯೂ ಅಲ್ಲಿ ನಿಂತ. ಆದರೆ ನಾಲ್ಕು ಜನರಿಗೂ ಒಂದೇ ಸಾಲಿನಲ್ಲಿ ಜೊತೆಯಾಗಿ ಸೀಟುಗಳು ಲಭ್ಯವಿರಲಿಲ್ಲ. ಹಾಗಾಗಿ ಎರಡೆರಡು ಟಿಕೆಟ್ಗಳು ಬೇರೆ ಬೇರೆ ಕಡೆ ಸಿಕ್ಕವು. ಅಮ್ಮ, ನೀನು ನನ್ನ ಜೊತೇನೆ ಕೂತ್ಕ ಫೀಸ್ ಅಂದಳು ಲತಾ. ಹಾಗೆ ಮುಂದಿನ ಸಾಲಿನಲ್ಲಿ ಲತಾ ಮತ್ತು ಶೈಲಜಾ ಕುಳಿತುಕೊಂಡರು. ಹಿಂದಿನ ಸಾಲಿನಲ್ಲಿ ಎರಡು ಸೀಟ್ ಖಾಲಿ ಇತ್ತು. ಅಲ್ಲಿ ಹೇಮಂತ್ ಮತ್ತು ವಿಮಲಾ ಆಂಟಿ ಕುಳಿತುಕೊಂಡರು. ವಿಮಲಾ ಆಂಟಿ ಅವನ ಪಕ್ಕದಲ್ಲಿ ಕುಳಿತಿರುವಾಗ ಹೇಮಂತನ ಕೈ ಅವಳ ಭುಜಕ್ಕೆ ತಾಗಿತು. ಸಾರಿ ಆಂಟಿ ಎಂದು ಹೇಳಿ ತನ್ನ ಕೈಯನ್ನು ಸ್ವಲ್ಪ ದೂರ ಸರಿಸಲು ಪ್ರಯತ್ನಿಸಿದ. ಆದರೆ ವಿಮಲಾ ಆಂಟಿ, ಏನು ಪ್ರಾಬ್ಲಮ್ ಇಲ್ಲ, ನೀನು ಕಂಫರ್ಟೇಬಲ್ ಆಗಿ ಕುಳಿತುಕೋ ಎಂದು ಹೇಳಿ ಹೇಮಂತನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಕುಳಿತಳು. ಥಿಯೇಟರ್ನಲ್ಲಿ ಎಲ್ಲ ದೀಪಗಳನ್ನು ಆರಿಸಿ ಇನ್ನೇನು ಫಿಲಂ ಸ್ಟಾರ್ಟ್ ಮಾಡಿದರು. ಆ ಮಂದ ಬೆಳಕಿನಲ್ಲಿ ಹೇಮಂತ್ ವಿಮಲಾ ಆಂಟಿಯ ಕಡೆ ಒಮ್ಮೆ ನೋಡಿದ. ಅದರಲ್ಲೂ ಅವರು ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದರು. ಸಿನಿಮಾ ನಡೆಯುತ್ತಿದ್ದರೆ ಹೇಮಂತ್ ಆಗಾಗ ವಿಮಲಾ ಆಂಟಿ ಕಡೆ ನೋಡುತ್ತಿದ್ದ. ಹಾರರ್ ಮೂವಿ ಆಗಿದ್ದುದರಿಂದ ವಿಮಲಾ ಆಂಟಿ ಸ್ವಲ್ಪ ಭಯಪಟ್ಟುಕೊಂಡು ಅವಳಿಗೆ ಭಯವಾದಾಗಲೆಲ್ಲ ಹೇಮಂತನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಿದ್ದಳು. ಆಗ ಹೇಮಂತ್ ಅವರಿಗೆ ಸಮಾಧಾನ ಮಾಡುತ್ತಾ ಧೈರ್ಯ ಕೊಡುತ್ತಿದ್ದ. ಕೆಲವೊಂದು ಭಯಾನಕ ದೃಶ್ಯ ಬಂದಾಗ ವಿಮಲಾ ಆಂಟಿ ಹೇಮಂತನ ಭುಜದ ಮೇಲೆ ತಲೆ ಇಟ್ಟು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆಗ ಹೇಮಂತ್ ಅವಳ ಭುಜದ ಮೇಲೆ ಕೈ ಇಟ್ಟು ಧೈರ್ಯವನ್ನು ಹೇಳುತ್ತಿದ್ದ. ಹೀಗೆ ಇಂಟರ್ವಲ್ ಆಯಿತು. ಹೇಮಂತ್ ವಿಮಲಾ ಆಂಟಿಗಾಗಿ ದೊಡ್ಡ ಪಾಪ್ಕಾರ್ನ್ ತಂದುಕೊಟ್ಟ. ಹಾಗೆ ಲತಾ ಮತ್ತು ಶೈಲಜಾಗೂ ಒಂದೊಂದು ಪಾಪ್ಕಾರ್ನ್ ಪ್ಯಾಕೆಟ್ ಕೊಟ್ಟ. ಪಾಪ್ಕಾರ್ನ್ ತೆಗೆದುಕೊಂಡು ವಿಮಲಾ ಆಂಟಿ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡು thank you ಅಂತ ಹೇಳಿದರು. ನನಗೆ ಪಾಪ್ಕಾರ್ನ್ ಅಂದರೆ ತುಂಬಾ ಇಷ್ಟ. ಯಾಕೆ, ನಿನಗೆ ಅದು ಇಷ್ಟ ಇಲ್ವಾ? ನೀನು ತೆಗೆದುಕೊಂಡಿಲ್ಲ ಅಂತ ಹೇಮಂತನನ್ನು ಕೇಳಿದರು. ಆಗ ಹೇಮಂತ್, ನನಗೆ ಮಿಲ್ಕ್ ಶೇಕ್ ಅಂದರೆ ತುಂಬಾ ಇಷ್ಟ, ಆದರೆ ಅದು ಇಲ್ಲಿ ಸಿಗುವುದಿಲ್ಲ ಅಂತ ಬೇಜಾರು ಮಾಡಿಕೊಂಡ. ಹಾಗೆ ಮಾತಾಡುತ್ತಿರುವಾಗ ಮತ್ತೆ ಲೈಟ್ ಆಫ್ ಮಾಡಿದರು. ಸಿನಿಮಾದ ಎರಡನೇ ಭಾಗ ಶುರುವಾಯಿತು. ಆಗ ವಿಮಲಾ ಆಂಟಿಗೆ ಮತ್ತೆ ಭಯ ಆಗೋಕೆ ಶುರುವಾಯಿತು. ಅವರ ಕೈಯಲ್ಲಿ ಪಾಪ್ಕಾರ್ನ್ ಇದ್ದಿದ್ದರಿಂದ ಅದನ್ನು ಹೇಮಂತ್ಗೆ ಕೊಟ್ಟು, ನೀನು ಇದನ್ನು ಹಿಡಿದುಕೋ, ನನಗೆ ಸಿನಿಮಾ ನೋಡುವಾಗ ತುಂಬಾ ಭಯವಾಗುತ್ತದೆ. ನಾನು ಆಗಾಗ ನಿನ್ನ ಕೈ ಹಿಡಿದುಕೊಳ್ಳುತ್ತೇನೆ. ನಿನಗೆ ಆದರೆ ನೀನೇ ನನಗೆ ಪಾಸ್ಕಾರ್ನ್ ತಿನ್ನಿಸು ಅಂತ ಹೇಳಿದರು. ಹೇಮಂತ್ ಅದಕ್ಕೆ ಒಪ್ಪಿಕೊಂಡ. ಹಾಗೆ ಸಿನಿಮಾ ನಡೆಯುತ್ತಿರುವಾಗ ಹೇಮಂತ್ ವಿಮಲಾಳ ಬಾಯಿಗೆ ಒಂದೊಂದೇ ಪಾಸ್ಕಾರ್ನ್ ತಿನ್ನಿಸುತ್ತಿದ್ದ. ಹಾಗೆ ತಿನ್ನಿಸುವಾಗ ಅವಳ ಬಿಸಿ ಉಸಿರು ಹೇಮಂತ್ನ ಕೈಗೆ ತಾಕುತ್ತಿತ್ತು. ಅದು ಅವನಿಗೆ ವಿಶೇಷ ಅಂತ ಅನ್ನಿಸಿತು. ಸ್ವಲ್ಪ ಹೊತ್ತಲ್ಲಿ ವಿಮಲಾ ಮತ್ತೆ ಸಿನಿಮಾ ನೋಡಿ ಭಯಪಡುತ್ತಿದ್ದರು. ಆಗ ಹೇಮಂತ್, ಆಂಟಿ, ಅದು ಸಿನಿಮಾ, ಅದಕ್ಕೆ ಅಷ್ಟೊಂದು ಭಯಪಡುವ ಅಗತ್ಯವಿಲ್ಲ ಎಂದು ಸಮಾಧಾನ ಮಾಡುತ್ತಿದ್ದ. ವಿಮಲಾ ಭಯದಿಂದ ಹೇಮಂತ್ಗೆ ಇನ್ನಷ್ಟು ಹತ್ತಿರವಾಗಿ ಕುಳಿತುಕೊಂಡಳು. ಹಾಗೆ ಮಾತನಾಡುತ್ತಾ ಸಿನಿಮಾ ನೋಡುತ್ತಿರುವಾಗ ಹೇಮಂತ್ನ ಮುಖಕ್ಕೆ ಅವಳ ಮುಖ ತಾಗಿತ್ತು. ಹಾಗೆ ಗೊತ್ತಿಲ್ಲದೆ ಹೇಮಂತ್ ಒಂದು ಮುತ್ತು ಕೊಟ್ಟು ಬಿಟ್ಟ. ಆ ಕೂಡಲೇ, ಅಯ್ಯೋ ಸಾರಿ ಆಂಟಿ, ನಾನು ಏನೋ ಬೈ ಮಿಸ್ಟೇಕ್ ಹಾಗೆ ಮಾಡಿದೆ ಅಂದ. ಅದಕ್ಕೆ ವಿಮಲಾ, ಪರವಾಗಿಲ್ಲ ಹೇಮಂತ್, ನಾನು ಸಹ ನೋಡಿಕೊಳ್ಳದೆ ಹೀಗೆ ಆಯಿತು, ಏನು ಪರವಾಗಿಲ್ಲ ಅಂದಳು. ಅಂತೂ ಸಿನಿಮಾ ಮುಗಿತು. ಎಲ್ಲರೂ ಮನೆಗೆ ಹೊರಟರು. ಆಗ ಹೇಮಂತನ ಅಮ್ಮ, ಹೇಮಂತ್, ನೀನು ಹೋಗಿ ವಿಮಲಾ ಆಂಟಿಯನ್ನು ಮನೆಗೆ ಡ್ರಾಪ್ ಮಾಡಿ ಬಾ ಅಂದರು. ಆಗ ಹೇಮಂತ್ ವಿಮಲಾ ಆಂಟಿಯನ್ನು ತನ್ನ ಬೈಕ್ ಮೇಲೆ ಕೂರಿಸಿಕೊಂಡು ಹೋದ. ಹಾಗೆ ಬೈಕ್ ಸವಾರಿಯಲ್ಲಿ ವಿಮಲಾ ಆಂಟಿ ಜೊತೆ ಮಾತನಾಡುತ್ತಾ ಹೊರಟ. ವಿಮಲಾ ಅವನಿಗೆ ಅತಿ ಹತ್ತಿರವಾಗಿ ಕುಳಿತುಕೊಂಡಿದ್ದಳು. ಹಾಗೆ ಅವಳನ್ನು ಅವರ ಮನೆ ಹತ್ತಿರ ಇಳಿಸಿ ಹೇಮಂತ್ ಕೂಡಲೇ ತನ್ನ ಮನೆಗೆ ವಾಪಸ್ ಬಂದ. ಅದಾಗಿ ಒಂದು ವಾರ ಕಳೆದರೂ ವಿಮಲಾ ಆಂಟಿ ಹೇಮಂತನ ಮನೆಗೆ ಬಂದಿರಲಿಲ್ಲ. ಯಾಕೆ ಬಂದಿಲ್ಲ ಅಂತ ಯೋಚನೆ ಆಗುತ್ತಿತ್ತು ಹೇಮಂತನಿಗೆ. ಅವರಿಗೆ ಫೋನ್ ಮಾಡಬೇಕು ಅಂತ ಯೋಚಿಸುತ್ತಿದ್ದ. ಆದರೆ ಅಷ್ಟರಲ್ಲಿ ವಿಮಲಾ ಹೇಮಂತ್ಗೆ ಕಾಲ್ ಮಾಡಿದ್ದಳು. ಏನ್ ಮಾಡ್ತಿದ್ದೀಯಾ ಹೇಮಂತ್ ಅಂತ ಕೇಳಿದಳು. ಏನಿಲ್ಲ ಆಂಟಿ, ನಿಮ್ಮ ಬಗ್ಗೆ ಯೋಚಿಸ್ತಾ ಇದ್ದೆ, ನೀವು ಯಾಕೆ ನಮ್ಮ ಮನೆಗೆ ಬರುತ್ತಾ ಇಲ್ಲ ಅಂತ ಕೇಳಿದ. ಆಗ ವಿಮಲಾ, ಬರೀ ನಾನು ಮಾತ್ರ ನಿಮ್ಮ ಮನೆಗೆ ಬರೋದಾ, ನೀವು ಬರಬಾರದ? ನೀನು ಯಾಕೆ ನಮ್ಮ ಮನೆಗೆ ಬರಬಾರದು? ಹಾಗೆ ನಿನಗೆ ಇಷ್ಟವಾದ ಮಿಲ್ಕ್ ಶೇಕ್ ಕೂಡ ರೆಡಿ ಮಾಡಿರುತ್ತೇನೆ ಅಂದಳು. ಅದನ್ನು ಕೇಳಿ ಹೇಮಂತ್ಗೆ ತುಂಬಾ ಖುಷಿಯಾಯಿತು. ಸರಿ, ಈಗಲೇ ಬರುತ್ತೇನೆ ಅಂತ ಬೈಕ್ ತೆಗೆದುಕೊಂಡು ಅವರ ಮನೆಯ ಕಡೆಗೆ ಹೊರಟ. ಹೋಗಿ ಡೋರ್ ಬೆಲ್ ಮಾಡಿದ. ವಿಮಲಾ ಆಂಟಿ ಬಿಳಿ ಬಣ್ಣದ ನೈಟಿ ಧರಿಸಿ ಬಾಗಿಲು ತೆರೆದರು. ಅವನನ್ನು ನೋಡಿ ಮುಗುಳ್ನಕ್ಕರು. ಒಳಗೆ ಬಾ ಹೇಮಂತ್ ಅಂತ ಕರೆದರು. ಅವನಿಗೆ ಹೋಮ್ ಥಿಯೇಟರ್ ತೋರಿಸುತ್ತಾ, ನೀನು ಮಿಲ್ಕ್ ಶೇಕ್ ಕುಡಿತೀಯಾ ಅಥವಾ ಸಿನಿಮಾ ನೋಡುತ್ತೀಯಾ ಅಂತ ಕೇಳಿದರು. ಆಗ ಹೇಮಂತ್, ನಾನು ಸಿನಿಮಾ ನೋಡುತ್ತಾ ಮಿಲ್ಕ್ ಶೇಕ್ ಕುಡಿಯುತ್ತೇನೆ ಅಂತ ಹೇಳಿದ. ಆಗ ವಿಮಲಾ ಅವನ ಮುಂದೆ ದೊಡ್ಡ ಮಿಲ್ಕ್ ಗ್ಲಾಸ್ಸನ್ನು ತಂದು ಇಟ್ಟಳು. ಹಾಗೆ ಅವನಿಗೆ ಅಂಟಿಕೊಂಡು ಕುಳಿತುಕೊಂಡು ಇಬ್ಬರು ಸಿನಿಮಾ ನೋಡಿದರು. ಹಾಗೆ ಒಂದು ಸಿನಿಮಾ ಮುಗಿದಾಗ ಇಬ್ಬರಿಗೂ ತುಂಬಾ ಸಂತೋಷವಾಗಿತ್ತು. ಹೇಮಂತ್, ನಾವು ಇನ್ನೊಂದು ಸಿನಿಮಾ ನೋಡೋಣ ಅಂತ ಕೇಳಿದ. ಸರಿ, ನೀನು ಹೇಗೆ ಹೇಳುತ್ತೀಯೋ ಹಾಗೆ ಅಂತ ಇಬ್ಬರೂ ಮತ್ತೊಂದು ಸಿನಿಮಾ ನೋಡಿದರು. ಎಲ್ಲ ಮುಗಿದ ಮೇಲೆ ಹೇಮಂತ್ ಮನೆಗೆ ಹೊರಟ. ಹಾಗೆ ಹೇಮಂತ್ ಮನೆ ತಲುಪಿದಾಗ ಅವಳಿಗೆ ಒಂದು ಕಾಲ್ ಮಾಡಿ, ತುಂಬಾ ಸೂಪರ್ ಆಗಿರೋ ಟ್ರೇಟ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಅಂದನು. ಆಗ ವಿಮಲಾ, ಅದಕ್ಕೇನು, ನೀನು ಸಮಯ ಸಿಕ್ಕಾಗಲೆಲ್ಲ ಇಲ್ಲಿಗೆ ಬಾ, ನಾವು ಇನ್ನೂ ಹೆಚ್ಚು ಶೋಗಳನ್ನು ನೋಡೋಣ ಅಂದಳು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.